ನಾಲ್ಕನೇ ತಾರೀಕು ನಮ್ಮ ಗಜಪಡೆ ಅರಣ್ಯ ಭವನಕ್ಕೆ ಬಂದಿದ್ದು, ಇವತ್ತು ಒಂಬತ್ತನೇ ತಾರೀಕು. ಇವತ್ತು ಕೂಡ ಅರಣ್ಯ ಭವನದಲ್ಲೇ ವಾಸವಾಗಿದ್ದಾವೆ. ನಾಳೆ ಸಂಜೆ ಅಷ್ಟೊತ್ತಿಗೆ ಅರ ಅರಣ್ಯ ಭವನದಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ಅರಮನೆಗೆ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇರುವಂಥದ್ದು ನಮ್ಮ ಗಜಪಡೆ ಅಭಿಮನ್ಯು ಟೀಮ್. ಸೊ ಅದಕ್ಕೆ ಇವತ್ತು ಕೂಡ ಬೆಳಗ್ಗೆ ವಾಕಿಂಗನ್ನು ಮಾಡಿದವೆ ನಮ್ಮ ಆನೆಗಳು. ಬೆಳಗ್ಗೆ ಮತ್ತು ಸಂಜೆ ಸಿಂಪಲ್ ವಾಕ್ ಇರುತ್ತೆ. ಸೊ ಗಮನಿಸ್ತಾ ಇರ್ಬೋದು ವಿಡಿಯೋದಲ್ಲಿ ಅಭಿಮನ್ಯು ಜೊತೆಗೆ ಎಲ್ಲ ಆನೆಗಳು, ಅಂದರೆ ಒಟ್ಟು ಒಂಬತ್ತು ಆನೆಗಳು, ಅಭಿಮನ್ಯು ಜೊತೆಗಿನ ಎಂಟು ಆನೆಗಳು ಕೂಡ ವಾಕಿಂಗ್ನಲ್ಲಿ ಭಾಗಿಯಾಗ್ತವೆ. ಬೆಳಗ್ಗೆ ಮತ್ತು ಸಂಜೆ ತಾಲೀಮ್ ಇರುತ್ತೆ. ಅಲ್ಲಿ ಅರಣ್ಯ ಭವನದ ಒಳಗಡೆನೆ ಈ ರೀತಿ ವಾಕನ್ನು ಮಾಡಿಸ್ತಾರೆ. ಯಾಕೆಂದರೆ ಕಟ್ಟಾಕಿದ ಜಾಗದಲ್ಲೇ ಕಟ್ಟಾಕಿದ್ರೆ ಸರಿ ಹೋಗೋದಿಲ್ಲ. ಆಗಲೇ ಸ್ವಲ್ಪ ಪ್ರಾಕ್ಟೀಸನ್ನು ಕೊಡೋಕ್ಕೆ ಶುರು ಮಾಡಿದರೆ. ಆನೆಗಳು ಮೈಸೂರು ವಾತಾವರಣಕ್ಕೆ ಹೊಂದ್ಕೊಂಡಿದೆ. ಮತ್ತು ಅಲ್ಲಿ ತುಂಬ ಜನರು ಕೂಡ ಬರ್ತಾರೆ. ದೂರದಿಂದಲೇ ಆನೆಗಳನ್ನು ವೀಕ್ಷಣೆ ಮಾಡ್ಬೋದು. ಬ್ಯಾರಿಕೇಡ್ಸ್ನ ಹಾಕಿರ್ತಾರೆ. ಯಾಕೆಂದರೆ ಜನರಿಗೆ ಕ್ಯೂರಿಯಾಸಿಟಿ ಆಗೋಯ್ತು. ನಾಲ್ಕನೇ ನಾಲ್ಕನೇ ತಾರೀಕಲ್ಲ ಬಂದಿದ್ದ ಆನೆಗಳು ಮೈಸೂರಿಗೆ. ಜನರಿಗೆ ನಿರೀಕ್ಷೆ ಕೂಡ ಜಾಸ್ತಿ ಇದೆ. ಈ ವರ್ಷ ಜಾಸ್ತಿ ಕ್ರೇಜ್ ಕೂಡ ಇದೆ ಆನೆಗಳನ್ನು ನೋಡಿರೋದು. ಅಭಿಮನ್ಯು ತೂಕ ಎಷ್ಟಾಗಿರ್ಬೋದು, ಸುಗ್ರೀವನ ತೂಕ ಎಷ್ಟಾಗಿರ್ಬೋದು, ಪ್ರಶಾಂತನ ತೂಕ, ಹೀಗೆ ಪ್ರತಿಯೊಂದು ಆನೆಗಳ ತೂಕದ ಮೇಲೆ ನಿರೀಕ್ಷೆ ಜಾಸ್ತಿ ಇರುತ್ತೆ. ಅದೇ ರೀತಿ ನಮ್ಮ ಭೀಮಾ ಐದೂವರೆ ಸಾವಿರ ಕೆ ಜಿ ಇದ್ದ, ಈಗ ಒಂದು ಎರಡು ಮೂರು ತಿಂಗಳ ಹಿಂದೆ ಎಷ್ಟು, ಈಗ ಎಷ್ಟಾಗಿರುತ್ತಾನೆ ಕಾದು ನೋಡಬೇಕಿದೆ. ಬಹಳ ಅಂದರೆ ತುಂಬಾ ಖುಷಿಯಾಗುವಂಥ ಒಂದು ವಿಚಾರ. ಗಜಪಡೆ ಮೈಸೂರಿಗೆ ಬಂದಿರುವಂಥದ್ದು. ದಸರಾ ಕಳೆ ಸಂಭ್ರಮ ಸ್ಟಾರ್ಟ್ ಆಗಿದೆ. ಕೌಂಟ್ ಡೌನ್ ಬಿಗಿನ್ಸ್ ಅಂತಲೇ ಹೇಳ್ಬೋದು. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಆನೆಗಳ ವಾಕ್ ತಾಲೀಮು ಮತ್ತು ಮರಳುಮುಟ್ಟೆ ತಾಲೀಮಾಗಿರ್ಬೋದು, ಮರದ ಅಂಬಾರಿ ತಾಲೀಮು ಎಲ್ಲವೂ ಕೂಡ ನೋಡ್ಬೋದು. ಬೇರೆ ಬೇರೆ ಊರಿನಿಂದ ಕೂಡ ಬಂದು ವೀಕ್ಷಣೆ ಮಾಡಿ ಹೋಗ್ತಾರೆ. ಸೊ ನಿಮಗೆ ಹೆಚ್ಚಿನ ಆನೆ ಬಗ್ಗೆ ಮಾಹಿತಿಗಳೆಲ್ಲವೂ ಕೂಡ ತಿಳಿತಾ ಹೋಗುತ್ತೆ. ವಾಕಿಂಗ್ಗಳು ಕೂಡ ನೋಡ್ಬೋದು. ಅಲ್ಲಿ ಕೂಡ ಡೈರೆಕ್ಟಾಗಿ ಹೋಗ್ಬೋದು. ಅಂದರೆ ಅಲ್ಲಿ ಅದ್ಭುತವಾದಂಥ ವಾಕ್ ಮೈಸೂರಿನಲ್ಲಿ ಬಸ್ ಸ್ಟ್ಯಾಂಡ್ ಮೂಲಕ ಈ ಕಡೆ ನಡ್ಕೊಂಡೋಗಿ ಬನ್ನಿ ಮಂಟಪ ತಲುಪಿ ನಂತರ ಅಲ್ಲಿ ನೀರನ್ನು ಕುಡಿಸಿ ವಾಪಸ್ಸು ಅರಮನೆಗೆ ಕರ್ಕೊಂಬರ್ತಾರೆ. ಸೊ ಈ ರೀತಿ ಪ್ರತಿದಿನ ಕೂಡ ಒಂದು ಪ್ರೊಸೆಸ್ ಇರುತ್ತೆ. ತಾಲೀಮು ಸ್ಟಾರ್ಟ್ ಮಾಡಿಬಿಡುತ್ತಾರೆ ಸುಮಾರು ಐವತ್ತು ದಿವಸದ ಮುಂಚಿತವಾಗಿಯೇ. ಜಂಬೂ ಸವಾರಿ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ. ನಮ್ಮ ಅಭಿಮನ್ಯು ಹೊತ್ಕೊಂಡು ಹೋಗುವಂಥದ್ದು. ಅರಣ್ಯ ಭವನದಲ್ಲೇ ಇಲ್ಲೇ ಆನೆಗಳನ್ನು ಕೂಡ ಕಟ್ಟಾಕಿದ್ದಾರೆ. ಒಂಬತ್ತು ಆನೆಗಳು ಇಲ್ಲೇ ಕಟ್ಟಾಕಿರುವಂಥದ್ದು. ಮತ್ತು ಆನೆ ಮಾವುತ ಕಾವಳಿ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ. ಈ ರೀತಿ ಬ್ಯಾರಿಕೇಡ್ಸ್ ಎಲ್ಲವೂ ಕೂಡ ಹಾಕಿರ್ತಾರೆ. ಹತ್ರಕ್ಕೆ ಹೋಗ್ಬಾರ್ದು, ದೂರದಿಂದಲೇ ನೋಡಿ ಖುಷಿ ಪಡಬೇಕು. ಇನ್ನು ಸಣ್ಣ ಪುಟ್ಟ ಮಕ್ಕಳು ಕೂಡ ಬರ್ತಾರೆ. ಭೀಮನನ್ನ ನೋಡಿ ಭೀಮಾ ಅಂತ ಜೋರಾಗಿ ಕೂಗ್ತಾರೆ. ಅಷ್ಟು ಫ್ಯಾನ್ ಕ್ರೇಜ್ ಇದೆ. ಸಣ್ಣ ಮಕ್ಕಳಿಗೂ ಕೂಡ ಗೊತ್ತು ಭೀಮಾ ಆನೆಯ ಬಗ್ಗೆ. ಸೊ ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿಬಿಟ್ಟಿದ್ದಾನೆ ಭೀಮಾ. ಈ ವರ್ಷ ಅಂತೂ fan following craze next level ಬಿಡಿ. ಎಲ್ಲೇ ಹೋದ್ರು ಭೀಮಾ ಭೀಮಾ ಅಂತ ಜೋರಾಗಿ ಕಿರಿಸ್ತಾ ಇರ್ತಾರೆ. ಆ ಭೀಮಾ ಇಲ್ಲಿನ ಒಂದು ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾನೆ. ತಿಣಿಪೋತ ತುಂಟ ಭೀಮಾ ಏಕಲವ್ಯನ ಒಂದು ಫ್ರೆಂಡ್ಶಿಪ್ ಗೆಳೆತನ ಮಾಡಿದ್ದಾನೆ. ಹೆಚ್ಚಾಗಿ ಇಲ್ಲೇ ಪಕ್ಕದಲ್ಲೇ ಕಟ್ಟಾಕುವಂಥ ಕಾರಣ ಜೊತೆಯಾಗಿಯೇ ಇರ್ತಾನೆ. ಅಭಿಮನ್ಯು ಶಾಂತ ಸ್ವಭಾವದ ರೀತಿ ವರ್ತನೆ ಕೂಡ ಶುರು ಆಗ್ಬಿಟ್ಟಿದೆ. ಕಾಡಿನಲ್ಲಿದ್ದರೆ ವೀರನಾಗಿರ್ತಾನೆ, ಶೂರನಾಗಿರ್ತಾನೆ. ಆದರೆ Mysuru Dasara ಅಂತ ಬಂದರೆ ತುಂಬಾ ಶಾಂತ ರೀತಿಯಲ್ಲಿ ಮನುಷ್ಯರಿಗೆ ಅಡ್ಜಸ್ಟ್ ಆಗಲೇಬೇಕು. ಹೇಳಿದಂಥ ಮಾತನ್ನ ಕೇಳಿಕೊಂಡು ಈಗ ಅಂಬಾರಿ ಹೊರಕ್ಕೆ ಟ್ರೈನಿಂಗನ್ನು ಕೂಡ ಮತ್ತೊಮ್ಮೆ ಪಡೆದುಕೊಳ್ತಾನೆ. ಸೊ ಒಂದು ಐವತ್ತೊಂಬತ್ತು ವರ್ಷದ ಅಭಿಮನ್ಯು ತುಂಬ ಜನರಿಗೆ ಇಷ್ಟ. ಆತನ ಒಂದು ಫಿಸಿಕ್ಕಿಂದ ಹಿಡಿದು ಆತನ ಒಂದು ಧೈರ್ಯದಿಂದ ಹಿಡಿದು ಎಷ್ಟು ಶಾಂತ ಸ್ವಭಾವದಲ್ಲಿ ನಡ್ಕೋತಾನೆ. ಅದೇ ಒಂದು ಎಲ್ರಿಗೂ ಕೂಡ ಆಶ್ಚರ್ಯವಾಗುವಂಥದ್ದು. ಇನ್ನು ಅಭಿಮನ್ಯುವಿನ ಉತ್ತರಾಧಿಕಾರಿ ಬಗ್ಗೆ ಹೇಳಲೇಬೇಕಾಗುತ್ತೆ. ನಮ್ಮ ಮಹೇಂದ್ರ ಈ ವರ್ಷನೂ ಕೂಡ ಶ್ರೀರಂಗಪಟ್ಟಣ ಒಂದು ಜಂಬೂ ಸವಾರಿ ಮರದ ಅಂಬಾರಿ ಈತನೇ ಹೊರುವಂಥದ್ದು. ನಾಲ್ಕನೇ ಲಾಸ್ಟ್ ಇಯರ್ ಹ್ಯಾಟ್ರಿಕ್ ಆಗೋಯ್ತು, ಈಗ ನಾಲ್ಕನೇ ಬಾರಿ ಹೊರುವಂಥದ್ದು. ತುಂಬಾನೇ ಕುತೂಹಲವೂ ಕೂಡ ಇದೆ. ತಾಲೀಮ್ ಕೂಡ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾರೆ. ಸಾಕಷ್ಟು ಕಾರ್ಯಾಚರಣೆ ಎಕ್ಸ್ಪೀರಿಯನ್ಸ್, ದಸರಾ ಎಕ್ಸ್ಪೀರಿಯನ್ಸ್ ಮಹೇಂದ್ರನಿಗೂ ಕೂಡ ಇದೆ. ಕಬಿನಿ ಪ್ರಿನ್ಸ್, ಕಬಿನಿಯಿಂದ ಬಂದಿರುವಂಥ ನಮ್ಮ ಮಹೇಂದ್ರ ಮೈಸೂರಿನಲ್ಲಿ ನೋಡ್ತಾ ಇರ್ಬೋದು. ಕಬಿನಿ ಪ್ರಿನ್ಸ್ ಮಹೇಂದ್ರ ನೋಡ್ತಾ ಇರ್ಬೋದು. ಅಭಿಮನ್ಯು ಕಾಣಿಸ್ತಾನೆ. ನಮ್ಮ ಅಭಿಮನ್ಯುನ ನೋಡಬೇಕು ಅಂತ ಇಡೀ ಮೈಸೂರಲ್ಲದೆ ಬೇರೆ ಬೇರೆ ಊರಿನಿಂದ ಕೂಡ ಬರ್ತಾ ಇದ್ದಾರೆ. ಈಗಾಗಲೇ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ಬಿಟ್ಟು ನಮ್ಮ ಭೀಮಾ ತುಂಟ ಭೀಮಾ ರಿಲ್ಯಾಕ್ಸ್ ಮಾಡ್ತಾ ಇದ್ದಾನೆ. ಸಾಮಾನ್ಯವಾಗಿ ಈತ ಬಹಳಷ್ಟು ರೀತಿಯಲ್ಲಿ ಫ್ರೆಂಡ್ಶಿಪ್ ಗೆಳೆಯ ಅಂತಲೇ ಹೇಳ್ಬೋದು. ಈಗ ಏಕಲವ್ಯನ ಜೊತೆ ಉತ್ತಮವಾದಂಥ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಕೂಡ ಇಟ್ಕೊಂಡು.